ಫೋರ್ ಲೈನ್ ಮಾಡಲಾಗಿದೆ. ಅದು ಯು ಟಿ ಖಾದರ್ ಅವರು ಯು ಡಿ ಮಿನಿಸ್ಟರ್ ಆಗಿರ್ಬೇಕಾದ್ರೆ, ನಗರಾಭಿವೃದ್ಧಿ ಸಚಿವರಾಗಿರ್ಬೇಕಾದ್ರೆ, ನಾವು ಸ್ಮಾರ್ಟ್ ಸಿಟಿಯಿಂದ ದುಡ್ಡನ್ನು ಅದಕ್ಕೆ ಹೊಂದಿಸಿ ಅನೇಕ ವರ್ಷಗಳ ಬೇಡಿಕೆ ಇತ್ತು ಮಹಾಕಾಳಿ ಪಡುಪಿನಲ್ಲಿ ಏನು ರೈಲ್ವೆ ಬ್ರಿಡ್ಜಿಗೆ ಕ್ರಾಸಿಂಗ್ ಆಗಬೇಕು, ಅಂಡರ್ ಬ್ರಿಡ್ಜು ಅಥವಾ ಓವರ್ ಬ್ರಿಡ್ಜ್ ಆಗಬೇಕು ಅಂತ ಹೇಳುವಂಥ ಬೇಡಿಕೆ ಇತ್ತು. ಅವರು ಪದೇ ಪದೇ ಹೋರಾಟ ಮಾಡ್ತಾ ಇದ್ರು, ನಾವು ಅವ್ರ ಜೊತೆ ಸೇರಿಕೊಂಡಿತ್ತು. ಆದರೆ ಅದು ಮಾಡಲಿಕ್ಕೇ ಸಾಧ್ಯ ಆಗಲಿಲ್ಲ. ಅದಕ್ಕೆ ಸಮ್ಮಿಶ್ರ ಸರ್ಕಾರ ಬಂದಾಗ ಯು ಟಿ ಖಾದರ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದಾಗ ನಾನು ಅವರ ಜೊತೆ ಶಾಸಕನಾಗಿದ್ದೆ. ಆವಾಗ ನಾವೊಂದು ದಿಟ್ಟವಾದ ತೀರ್ಮಾನ ತೆಗೆದುಕೊಂಡು ಈ ಒಂದು ಮಹಾಕಾಳಿ ಪಡಪಿನಲ್ಲಿ ರೈಲ್ವೆ ಕ್ರಾಸಿಂಗ್ ಏನಿದೆ, ಇದರಿಂದ ಅನೇಕ ಮಂದಿ ಆ ಕ್ರಾಸ್ ಮಾಡ್ಲಿಕ್ಕೆ ಆಗದೆ ಟ್ರೈನ್ ಬಂದಾಗ ಗಂಟೆಗಟ್ಟಲೆ ನಿಂತು ಬಹಳಷ್ಟು ಜನ ಆ ರಸ್ತೆಯನ್ನು ಕ್ರಾಸ್ ಮಾಡ್ಲಿಕ್ಕೆ ನಿಂತವರೇ ಪ್ರಾಣ ಬಿಟ್ಟಿದ್ದಾರೆ, ಮೂರ್ಛೆ ಹೋಗಿದ್ದಾರೆ, ಆಸ್ಪತ್ರೆಗೆ ಹೋಗ್ಲಿಕ್ಕೆ ಅಸಾಧ್ಯವಾದ ಪರಿಸ್ಥಿತಿ ಬಂದಿತ್ತು. ಸೊ ಇದನ್ನು ಪ್ರತಿಭಟನೆ ಮಾಡಬೇಕು ಮಾಡಬೇಕು ಇದನ್ನು ಅಂತ ಹೇಳಿದಾಗ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದರು, ಅವರು ಮಾಡಿದ್ರು. ಕೇಂದ್ರ ಮತ್ತು ಬಿಜೆಪಿ ಎರಡೂ ಸರ್ಕಾರಗಳು ಕಳೆದ ಬಾರಿ ಇಲ್ಲಿ ಅಧಿಕಾರದಲ್ಲಿ ಇತ್ತು. ಆ ಎರಡೂ ಸರ್ಕಾರಗಳು ಅಧಿಕಾರದಲ್ಲಿ ಇದ್ರೂ ಕೂಡ ಡಬಲ್ ಇಂಜಿನ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರ ಇದ್ದು ಮಾಡದಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿತ್ತು. ಹಾಗಾಗಿ ನಾವು ಸಮ್ಮಿಶ್ರ ಸರ್ಕಾರ ಬಂದಾಗ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಇಲ್ಲಿ ಈ ಒಂದು ಹೋರಾಟ ಆಯಿತು ಮತ್ತು ಇಲ್ಲಿ ನಾವು ಕೆಲಸವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಏನಾಯ್ತು ನೋಡೋದು, ಎದ್ದುಕೊಂಡು ಮಾತಾಡ್ತಾರೆ, ಮುಂಚೂಣಿಯಲ್ಲಿ ಇದ್ದಾರೆ. ಜಾತಿ ಹೆಸರಿನಲ್ಲಿ ರಾಜಕಾರಣ ಮಾಡುವಾಗ ಎದ್ದು ನಿಂತುಕೊಳ್ತಾರೆ. ಧರ್ಮಗಳ ಮಧ್ಯೆ, ಜಾತಿಗಳ ಮಧ್ಯೆ ಬಿರುಕು ಬಿಡಿಸ್ಲಿಕ್ಕೆ ಬಿಜೆಪಿ ಅವರಿಗೆ ಒಂದು ನಿಮಿಷನೂ ಬೇಕಾಗಿಲ್ಲ, ಇಮಿಡಿಯೇಟ್ ಅವ್ರು ರೆಡಿ. ಆದರೆ ನಾನು ವೇದವ್ಯಾಸ ಕಾಮತಿಗೆ ಪ್ರಶ್ನೆ ಕೇಳಿ ಬಯಸ್ತೇನೆ, ನೀವು ಕಳೆದ ಏಳು ವರ್ಷಗಳಿಂದ ಶಾಸಕರಾಗಿದ್ದೀರಿ, ಒಂದು ಅಂಡರ್ ಬ್ರಿಡ್ಜ್ ರಸ್ತೆಯನ್ನ ಮಾಡಲಿಕ್ಕೆ ನಾಲ್ಕು ವರ್ಷಗಳು ತಗೊಳ್ಬೇಕಾ? ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಇತ್ತು, ಹಿಂದೆ ನಳಿನ್ ಕುಮಾರ್ ಕಟೀಲ್ ಅವರು ಎಂ ಪಿ ಆಗಿದ್ರು. ತದನಂತರ ಈಗ ಒಂದೂವರೆ ವರ್ಷದಿಂದ ಕ್ಯಾಪ್ಟನ್ ಚೌಟ ಅವರು ಪಾರ್ಲಿಮೆಂಟ್ ಮೆಂಬರ್ ಇದ್ದಾರೆ. ದಿಶಾ ಸಭೆಗಳನ್ನು ಮಾಡ್ತೀರಿ, ರೈಲ್ವೆ ಅಧಿಕಾರಿಗಳಿಗೆ ಒಂದು ಟಾರ್ಗೆಟ್ ಕೊಟ್ಟು ಈ ರಸ್ತೆಯನ್ನು ಮಾಡಿಕೊಡ್ಲಿಕ್ಕೆ ನಿಮ್ಮಿಂದ ಅಸಾಧ್ಯವಾಯಿತು ಅಂತ ಹೇಳಿದ್ರೆ ನಿಮ್ಗೆ ರಾಜ್ಯಕ್ಕೆ ಇಚ್ಛಾಶಕ್ತಿ ಇಲ್ಲ ಅಂತ ಹೇಳೋದು ಇದರಲ್ಲಿ ಸ್ಪಷ್ಟ ಆಗ್ತದೆ. ಜನರ ಬಗ್ಗೆ ನಿಮಗೆ ಯಾವುದೇ ಕಳಕಳಿ ಇಲ್ಲ ಅಂತ ಸ್ಪಷ್ಟ ಆಗ್ತದೆ. ಯಾರಿಗೆ ರಾಜಕೀಯ ಇಚ್ಛಾಶಕ್ತಿ ಇಲ್ಲ ಅವರು ನಿಮ್ಮ ಹಣದಲ್ಲಿ ಡೆಲ್ಲಿಗೆ ಹೋಗೋದು, ಅಲ್ಲಿಂದ ಬರೋದು. ವೇದವ್ಯಾಸ ಕಾಮತ್ರು ಇಲ್ಲಿಂದ ಫ್ಲೈಟಲ್ಲಿ ಬೆಂಗಳೂರಿಗೆ ಹೋಗೋದು ನಿಮ್ಮ ಹಣದಲ್ಲಿ, ಅಂದ್ರೆ ನಮ್ಮ ಹಣದಲ್ಲಿ, ಮತ್ತೆ ಹಿಂದಕ್ಕೆ ಬರೋದು. ಈ ಕೆಲಸ ಮಾಡಲಿಕ್ಕೆ ನಾವು ನಿಮ್ಮನ್ನು ಶಾಸಕರನ್ನಾಗಿ ಮಾಡಿದಲ್ಲ.
ಈ ಕೆಲಸ ಮಾಡಲಿಕ್ಕೆ ನಮ್ಮ ಜನತೆ ನಿಮ್ಮನ್ನು ಪಾರ್ಲಿಮೆಂಟ್ ಮೆಂಬರ್ ಮಾಡಿದಲ್ಲ. ನೀವು ನಿಮ್ಮ ಕರ್ತವ್ಯವನ್ನ ಮಾಡದೆ ನಿರ್ಲಕ್ಷ್ಯತನ ಮಾಡಿ ಮಂಗಳೂರು ನಗರದ, ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ದೊಡ್ಡ ಮೋಸ ಮಾಡಿದ್ದೀರಿ, ದ್ರೋಹ ಮಾಡಿದ್ದೀರಿ. ಹಾಗಾಗಿ ಜನರು ನಿಮ್ಮನ್ನು ಕ್ಷಮಿಸೋದಿಲ್ಲ. ನಿಮ್ಗೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ರಾಜೀನಾಮೆ ಬಿಸಾಡಿ ಹೋಗಿ. ಯಾಕಾಗಿ ನೀವಿರ್ಬೇಕು? ನಾಲ್ಕು ವರ್ಷಗಳಿಂದ ಒಂದು ಅಂಡರ್ ಪಾಸ್ ರಸ್ತೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವೀಗ ಅಲ್ಲಿ ಮೆರವಣಿಗೆ ಮೂಲಕ ಅಲ್ಲಿ ಹೋಗ್ಲಿಕ್ಕಿದ್ದೇವೆ. ಆ ರಸ್ತೆಯ ಕಂಡೀಷನ್ ನೋಡಿದ್ರೆ ಆ ಸ್ಥಳೀಯರು, ಆ ಪರಿಸರದವರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಡ್ರೈನೇಜ್ ನೀರು, ಆಚೆಯಿಂದ ಕೋಟಿಗಟ್ಟಲೆ ರೂಪಾಯಿ ದುಡ್ಡು ಖರ್ಚು ಮಾಡಿ ಪಾಲೆಮಾರ್ ಅವರ ಏನು ಗಾರ್ಡನ್ಗೆ ಹೋಗ್ಲಿಕ್ಕೆ ರಸ್ತೆ, ಅದಕ್ಕೆ ರಸ್ತೆ ಮಾಡ್ಲಿಕ್ಕೆ ಆಗ್ತದೆ. ಈಚೆಯಿಂದ ಇನ್ಯಾರ ಬಸ್ ಮಾಲಕರಿಗೆ ರಸ್ತೆ, ಜನರಿಗೆ ಮಾತ್ರ ದೊಡ್ಡ ಚೆಂಬು. ಜನರಿಗೆ ಹೋಗ್ಲಿಕ್ಕಿಲ್ಲ, ಸಾಮಾನ್ಯ ಜನರಿಗೆ ಹೋಗ್ಲಿಕ್ಕಿಲ್ಲ. ಕಳೆದ ನಾಲ್ಕು ವರ್ಷಗಳಿಂದ ಫೋರ್ ಲೇನ್ ರಸ್ತೆ ಮಾಡಿ ಆಯ್ತು. ಈ ರಸ್ತೆ ಮತ್ತೊಮ್ಮೆ ಗುರು ಬೀಳ್ಲಿಕ್ಕೆ ಆಯ್ತು. ಆದರೂ ಈ ರಸ್ತೆ ಇನ್ನೊಂದು ರಸ್ತೆಗೆ ಕನೆಕ್ಟ್ ಮಾಡಲಿಕ್ಕೆ ನಮ್ಮ ಶಾಸಕರಿಗೆ, ನಮ್ಮ ಎಂ ಪಿಗೆ ಸಾಧ್ಯ ಆಗಲಿಲ್ಲ ಅಂತ ಆದ್ರೆ ಇದರಷ್ಟು ದುರದೃಷ್ಟ ಬೇರೆ ಯಾವುದೂ ಇಲ್ಲ. ರಾಜಕಾರಣದಲ್ಲಿ ಆಸಕ್ತಿ ಇರಬೇಕು, ಜನರ ಬಗ್ಗೆ ಚಿಂತನೆ ಇರಬೇಕು.